C times ನ್ಯೂಸ್ಗೆ ಸ್ವಾಗತ.
ಶಾಸಕರು ಅದನ್ನು ಸ್ಟೇ ಮಾಡಿಸಿದ್ರು. ಅವನು ನಜೀರ್ ಅಹಮದ್ ಇದ್ದಾನಲ್ಲ, ಯಾರು MLC, ಪ್ರತಿಯೊಂದು ಟ್ರಾನ್ಸ್ಫರ್ಸ್ ಅಲ್ಲಿ ಇಂಟರ್ಫಿಯರ್ ಆಗ್ತಾನೆ. ಈ ಕ್ಷೇತ್ರದ ಟ್ರಾನ್ಸ್ಫರ್ಸ್ ಅಲ್ಲಿ ನಾಚಿಕೆ ಆಗುದಿಲ್ವಾ ಆತನಿಗೆ? MLA, ex MLA ಮಾತು ಕೇಳ್ಕೊಂಡು 26 ರೋಡ್ಸ್ ಅನ್ನ 2 ವರ್ಷ ಬಂದ್ ಮಾಡಿಸಿದ್ರು. ಇವಾಗ ರಿಲೀಸ್ ಆಗಿದೆ. ಇವಾಗ ಅದು ಕೋರ್ಟ್ಗೆ ಹೋಗಿ ನಾನು ಗಲಾಟೆ ಮಾಡಿ ವಿಧಾನಸೌಧದಲ್ಲಿ ತಗೊಂಡು ಬಂದಿದ್ದೇನೆ. ಆ ಕೆಲಸಗಳು ಪ್ರಾರಂಭ ಆಗ್ತಾ ಇದೆ. ಒಂದು ಆ ರೋಡನ್ನ ಮಾಡಿಯೇ ತೀರ್ತೇನೆ, ಯಾವುದೇ ಸಂದರ್ಭದಲ್ಲಿ ಬಿಡುವ ಅವಕ್ಕೆ ಸಂದರ್ಭವೇ ಇಲ್ಲ. ಇವತ್ತು ಅದಾಗಲೇಬೇಕು. ಹೀಗೆ ಪ್ರತಿಯೊಂದು ಕೆಲಸಕ್ಕೂ ಅಡ್ಡಿ ಬರ್ತಾರೆ. ಅಲ್ಲ, ಆ ಮನುಷ್ಯ ಏ ಕೇಳ್ರಪ್ಪ ಇಲ್ಲಿ, ಆ ಮನುಷ್ಯ ಸ್ಪೀಕರ್ ಆಗಿದ್ದ, ಮತ್ತೆ ಆರೋಗ್ಯ ಸಚಿವನಾಗಿದ್ದ, ಇಲ್ಲೆಲ್ಲ ಕೂಡ ಭಾಷಣ ಮಾಡಿದ್ರು. ಅವತ್ತು ಮೆಡಿಕಲ್ ಕಾಲೇಜ್ ತರ್ತೇನೆ, ಕ್ಯಾನ್ಸರ್ ಹಾಸ್ಪಿಟಲ್ ತರ್ತೇನೆ, ಹೈಟೆಕ್ ಹಾಸ್ಪಿಟಲ್ ತರ್ತೇನೆ ಅಂತ. ಎಲ್ಲ ಜೀರೋ, ಏನು ಇಲ್ಲ, ಏನು ಇಲ್ಲ, ಏನು ತಂದಿಲ್ಲ. ವೆಂಕಟಶಿವಾರೆಡ್ಡಿ ಆ ಟೈಪ್ ಅಲ್ಲ. ನೀವು ಜನ್ಮ ಕೊಟ್ಟ, ನೀವು ಸಾಕಿದ ಮನೆ ಮಗ. ಇವತ್ತು ಅಷ್ಟೇ 77 ವರ್ಷ, 77 ವರ್ಷ ನಾನು ಏನು ಯಾವ ಯಾವ ಯುವಕರಿಗಿಂತ ಇಲ್ಲಿ ಸಿಟಿ ಕೂತ್ಕೊಂಡಿರೋ ಕಡಿಮೆ ಏನಿಲ್ಲ ನಾನು. ಅದು ನಿಮಗೂ ಗೊತ್ತು, ನನಗೂ ಗೊತ್ತು, ನನ್ನ ಶಕ್ತಿನ ನಿಮಗೆ ಗೊತ್ತು. ಸೊ ಆದ್ದರಿಂದ ಹೀಗೆ ಅಲ್ಲ, ಯಾಕೆ ಈ ಮಾತುಗಳು, ಇದು ಒಂದು ಅವಕಾಶ, ತಾವೆಲ್ಲ ಸೇರಿದ್ದೀರಿ, ಇವತ್ತೆಲ್ಲ ಸೇರಿದ್ದೀರಿ ಅಲ್ಲ. ಇವಾಗ ಇದು ಬಹಳ ಮುಖ್ಯವಾದ ಅಂಶ. ಇವತ್ತು ಗೌನಿಪಲ್ಲಿ Kothkote, B Kothkote road, B Kothkote road 4 ಸಾರಿ ಕೂತ್ಕೊ 4 ನೋಡಿ, 5 ಕೋಟಿ ಒಂದು, 7 ಕೋಟಿ ಒಂದು, 3 ಕೋಟಿ ಒಂದು, 10 ಕೋಟಿ ಒಂದು, ಇವು ಯಾವ ಕೂಡ ಟೆಂಡರ್ಸು. ಈ ಸರ್ಕಾರದಲ್ಲಿ ಏನಾಗ್ತಾ ಇದೆ, ಹಣಕಾಸಿನ ಪರಿಸ್ಥಿತಿ ಭಾರಿ ದುರಸ್ಥಿತಿಗಿದೆ. ಒಂದು ನಯ ಪೈಸೆ ಇಲ್ಲ ಸರ್ಕಾರದಲ್ಲಿ. ಇವತ್ತು ಯಾರು ಕೂಡ ಟೆಂಡರ್ ಹಾಕಿಲ್ಲ. ಇದನ್ನ ಒಂದ್ಸಾರಿ 3 ಸಾರಿ ಒಂದು ಟೆಂಡ್ರು ಬಹುಶಃ RT ನಗರದಲ್ಲಿ ಸೈಟ್ ಇರುವ ಸೈಟು ನಿಮಗೆಲ್ಲ ಗೊತ್ತಿದೆ, ನನ್ನ ಆಸ್ತಿ ನಿಮಗೆಲ್ಲ ಗೊತ್ತು. ನಮಗೆಲ್ಲ ನಾನೇನು ಬಚ್ಚಿಟ್ಕೊಳ್ಳುವ ಪರಿಸ್ಥಿತಿಯಲ್ಲಿ ನಾನು ಎಲ್ಲೂ ಕೂಡ ನಾನು ಸಂಪಾದನೆ ಮಾಡಿಲ್ಲ. ದೇವರು ನಮ್ಮ ತಂದೆ ತಾಯಿಯಂದಿರಿಗೂ ಕಟ್ಟಿರುವ ಮನೆ ಇದೆ, ಅವರ ಬಸ್ಸುಗಳಿವೆ, ಏನೋ ಜೀವನ ನಡೆಸ್ಕೊಳ್ತಾ ಇದ್ದೇನೆ ಮಾಮೂಲಾಗಿ. ಆರೋಗ್ಯ ದೇವರು ಕೊಟ್ಟಿರೋದು ನನಗೆ. ಈ ಯಾವ ದುಷ್ಟಶಕ್ತಿಗಳು ನನ್ನ ಮೇಲೆ ನೀವು ದೂಷಣೆ ಮಾಡ್ತೀರಾ? ಯಾವ ಕೋಟಾಂತರ ರೂಪಾಯಿ ಲೂಟಿ ಮಾಡೋದ್ರ ಎಲ್ಲೋ ಇದ್ದಾರೆ, ಕೋಟಿ ಕೋಟಿ ಗಟ್ಟಲೆ ಲೂಟಿ ಮಾಡಿದವರು ಇದ್ದಾರೆ ಮಹಾಶಯರು, ಏನೇನೋ ಮಾಡಿದ್ದಾರೆ ಲೂಟಿಗಳು. ಅವೆಲ್ಲ ಹೇಳೋದು ಬೇಡ. ಯಾಕೆ ಅಲ್ಲ, ಜನರನ್ನು ಎಷ್ಟು ಮೋಸ ಬೇಕೋ ಈ ತಾಲೂಕಿನಲ್ಲಿ ಶಾಸಕರಾಗೋದಕ್ಕೆ, ಮಂತ್ರಿಗಳಾಗೋದಕ್ಕೆ, ನಾವು ಸ್ಪೀಕರ್ ಆಗೋದಕ್ಕೆ ಮಾಡಿದ್ದಾರೆ. ಏನು ಮೋಸ ಮಾಡಬೇಕು ಎಲ್ಲ ಮಾಡಿದ್ದಾರೆ. ಜನರನ್ನ ಮೋಸ ಮಾಡಿದ್ದಾರೆ, ಚೀಟಿಂಗ್ ಮಾಡಿ ಆಗಿದ್ದಾರೆ. ಆದ್ದರಿಂದ ಇನ್ನು ಮುಂದೆ ಈ ರೀತಿ ಮಾತಾಡೋದು ಯಾರು ದಯಮಾಡಿ ಕಾಂಗ್ರೆಸ್ ಮುಖಂಡರಿಗೆ ನಾನು ತಿಳಿಸುವುದಕ್ಕೆ ಇಚ್ಛೆ ಪಡ್ತೇನೆ. ವೆಂಕಟಶಿವಾರೆಡ್ಡಿ ಅಂತ ನೀಚ ಕೆಲಸಗಳಿಗೆ ಹೋಗೋ ಮನುಷ್ಯ ಅಲ್ಲ ಯಾವತ್ತೂ ಕೂಡ ನಮ್ಮ. ಆದ್ದರಿಂದ ದಯಮಾಡಿ ನಾನು ವಿಶೇಷವಾಗಿ ಇವತ್ತು ನಿಮ್ಮನ್ನೆಲ್ಲ ಕೂಡ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ತೇನೆ.